ಜನ ಮೆಚ್ಚಿದ ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ Kumaraswamy ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ರೈತರ ಬಂಧು, ರೈತರ ಉಸಿರಾಗಿ ರೈತರ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂತಹ ಮಣ್ಣಿನ ಮಗ Kumaraswamy ಮುಖ್ಯಮಂತ್ರಿಗಳು ಮಾತನಾಡ್ತಾರೆ.
ಈ ಒಂದು ಸಭೆಯಲ್ಲಿ ನಾನು ಮಾತನಾಡೋದಕ್ಕಿಂತ ಮುಂಚೆ ಚಳ್ಳಕೆರೆಯ ಮಾಜಿ ಸಚಿವರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿಯವರ ಪುತ್ರ Kumaraswamy ಅವರು ಇವತ್ತು ಅಧಿಕೃತವಾಗಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿಗೆ ಬೆಂಬಲವನ್ನು ಕೊಡ್ತಕ್ಕಂಥದ್ದೇ ಎಲ್ಲ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆಯ ಸಾರ್ವತ್ರಿಕ ಚುನಾವಣೆಯ chitradurga ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪಕ್ಷಗಳ ಒಮ್ಮತದ ಅಭ್ಯರ್ಥಿಯಾಗಿರ್ತಕ್ಕಂಥ ಚಂದ್ರಪ್ಪನವರ ಪರವಾಗಿ ಈ ದಿನ ಚಿತ್ರದುರ್ಗದ ಈ ಒಂದು ನಾಡಿನಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಈಗಾಗಲೇ ಸುದೀರ್ಘವಾಗಿ ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಈ ಒಂದು ಪ್ರಚಾರ ಸಭೆಯ ವೇದಿಕೆ ಮೇಲೆ ಹಿರಿಯರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಮತ್ತೊಬ್ಬ ಹಿರಿಯ ನಾಯಕರು, ರಾಜ್ಯದ ಹಿರಿಯ ರಾಜಕಾರಣಿಗಳು, ನಮ್ಮೆಲ್ಲರಿಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಉಸ್ತುವಾರಿ ಕಾರ್ಯದರ್ಶಿಗಳು, ಎರಡೂ ಪಕ್ಷಗಳನ್ನು ಉತ್ತಮವಾದಂಥ ರೀತಿಯ ಒಂದು ಸಂಬಂಧವನ್ನು ತರ್ತಕ್ಕಂಥದ್ರಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ನಿರ್ವಹಿಸಿರ್ತಕ್ಕಂಥ ಸನ್ಮಾನ್ಯ ವೇಣುಗೋಪಾಲ್ ಅವರು, ಸಚಿವ ಸಂಪುಟದ ಹಲವಾರು ಸಹೋದ್ಯೋಗಿ ಮಿತ್ರರುಗಳು, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಎಲ್ಲ ಪಕ್ಷ ಎಲ್ಲ ಎರಡೂ ಪಕ್ಷಗಳ ನಾಯಕರು ಈ ಒಂದು ವೇದಿಕೆಯ ಮೇಲೆ ಉಪಸ್ಥಿತಿದ್ದಾರೆ. ಎಲ್ಲರ ಹೆಸರನ್ನ ಅನ್ಯತಾ ಭಾವಿಸಬೇಡಿ, ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಮ್ಮ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರವರೇ ಹಾಗೂ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ chitradurga ಲೋಕಸಭಾ ಕ್ಷೇತ್ರದ ಎಲ್ಲ ಹಿರಿಯರೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಇವತ್ತಿನ ಈ ಒಂದು ಬೃಹತ್ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ chitradurga ಕ್ಷೇತ್ರದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಎಲ್ಲ ನನ್ನ ತಂದೆ ತಾಯಂದಿರಿಗೆ ಮೊದಲನೇದಾಗಿ ನನ್ನ ಗೌರವಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಇವತ್ತಿನ ಈ ಒಂದು ಚುನಾವಣೆಯಲ್ಲಿ ಪ್ರಮುಖವಾಗಿ ಬಹುಶಃ chitradurga ದ ಒಂದು ಬಿಜೆಪಿಯ ಕಾರ್ಯಕ್ರಮದಲ್ಲಿ ನರೇಂದ್ರ ಮೋದಿಯವರು ಬಂದು chitradurga ದ ಜನತೆಯನ್ನ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಭಾಷಣವನ್ನು ನಾನು ಗಮನಿಸಿದ್ದೇನೆ. chitradurga ಜಿಲ್ಲೆಯಲ್ಲಿ ಅವರ ಒಂದು ಭಾಷಣವನ್ನು ನಾವು ಕೇಳಿದಾಗ ಅವರಿಂದ ಈ ದೇಶಕ್ಕೆ ಕಳೆದ ಐದು ವರ್ಷದಲ್ಲಿ ಯಾವ ಒಂದು ಯೋಜನೆಗಳನ್ನು ಕೊಟ್ಟಿದ್ದೇನೆ ಅಂತಕ್ಕಂಥ ಯಾವುದೇ ವಿಷಯಗಳನ್ನು ಅವರು ಪ್ರಸ್ತಾಪ ಮಾಡಲಿಲ್ಲ. ಅವರು ಕೇವಲ ಅತ್ಯಂತ ಲಘುವಾದಂಥ ರೀತಿಯ ಮಾತುಗಳನ್ನು ಮಾತಾಡಿರ್ತಕ್ಕಂಥ ಅವರ ಭಾಷಣ ಏನಿದೆ, ಬಹುಶಃ ಅವರು ಈ ಒಂದು ನಾಲ್ಕೂವರೆ ಐದು ವರ್ಷಗಳ ಅವರ ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ದೇಶಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಯ ಬಗ್ಗೆ ಚರ್ಚೆ ಮಾಡಲಿಲ್ಲ. ಈ ದೇಶಕ್ಕೆ ಕೊಟ್ಟಂತ ಯುವಕರ ಬಗ್ಗೆ ಏನು ಕೊಟ್ಟಿದ್ದೇನೆ ಹೇಳಲಿಲ್ಲ. ಈ ದೇಶದ ಮಹಿಳೆಯರ ರಕ್ಷಣೆಗೆ ಅವರೇನು ಕಾರ್ಯಕ್ರಮ ಕೊಟ್ಟಿದ್ದೇವೆ ಹೇಳಲಿಲ್ಲ. ಅವರು ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು ವಿರೋಧ ಪಕ್ಷಗಳ ನಾಯಕರ ಬಗ್ಗೆ ಲಘುವಾಗಿ ಮಾತನಾಡ್ತಕ್ಕಂಥದ್ದು ಮತ್ತು ಕರ್ನಾಟಕಕ್ಕೆ ಬಂದು ಎರಡು ಮೂರು ಕಾರ್ಯಕ್ರಮದ ಏನು ಭಾಗವಹಿಸಿದ್ದಾರೆ, ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡಿದ್ದಾರೆ. chitradurga ದ ಈ ಒಂದು ಪುಣ್ಯ ಭೂಮಿಯಲ್ಲಿ ಅವರು ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಮತ ಕೇಳಲಿಲ್ಲ. ಅವರು ಕೇಳಿರ್ತಕ್ಕಂಥದ್ದು ಈ ದೇಶದ ರೈತನಿಗೆ ಮತ ಕೊಡಿ ಅಂತ ಹೇಳಿದ್ದಾರೆ, ಈ ದೇಶದ ಸೈನಿಕರಿಗೆ ಮತ ಕೊಡಿ ಅಂತ ಹೇಳಿದ್ದಾರೆ. ಇದೇ ವೇದಿಕೆ ಮುಖಾಂತರ ಈ ದೇಶದ ರೈತ ಮತ್ತು ಸೈನಿಕನಿಗೆ ನರೇಂದ್ರ ಮೋದಿ ಅವರು ಕೊಟ್ಟಂತ ರಕ್ಷಣೆ ಏನು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ದೇಶದಲ್ಲಿ ನಾನು ಮೊನ್ನೆ ದಿನ ಒಂದು ಬೆಂಗಳೂರು ನಗರದಲ್ಲಿ ಮಾತನಾಡಿರ್ತಕ್ಕಂಥದ್ದು, ಬಡ ಕುಟುಂಬದ ಮಕ್ಕಳು ಇವತ್ತು ದೇಶದ ಗಡಿಯನ್ನು ಕಾಡ್ತಕ್ಕಂಥ ಸೈನಿಕರ ಕೆಲಸಕ್ಕೆ ಏನು ಸೇರ್ತಾರೆ, ನಾನು ಆ ವಿಷಯವನ್ನು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ನಿಜ ಇದೆ. ನಾನು ಹೇಳದಂಥದ್ದು ಯಾವ ನರೇಂದ್ರ ಮೋದಿ ಅವರು ಈ ದೇಶದ ಗಡಿಯನ್ನು ಕಾಯ್ತಕ್ಕಂಥ ಆ ಬಡ ಕುಟುಂಬದ ಸೈನಿಕರಿಗೆ ರಕ್ಷಣೆಯನ್ನ ಕೊಡ್ಲಿಕ್ಕೆ ಆಗದೆ ಇರತಕ್ಕಂಥ ಘಟನೆಗಳೇನಿದೆ, ಅವರು ಇಲ್ಲಿ ಭಾಷಣ ಮಾಡಿದ್ದಾರೆ. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ನಾಯಕರುಗಳು ಏರ್ ಸ್ಟ್ರೈಕ್ ಮಾಡಿದಾಗ ಪಾಕಿಸ್ತಾನದ ಮೇಲೆ ಅವರಿಗೆ ಅಲ್ಲಿ ನೋವಾದರೆ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಜೆ ಡಿ ಎಸ್ನ ನಾಯಕರು ಕಣ್ಣಲ್ಲಿ ನೀರು ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಹೌದು, ನಾವು ಕಣ್ಣಲ್ಲಿ ನೀರು ಹಾಕಿದ್ದೇವೆ. ನಾವು ಕಣ್ಣಲ್ಲಿ ನೀರು ಹಾಕಿರ್ತಕ್ಕಂಥದ್ದು ಪಾಕಿಸ್ತಾನದ ಏರ್ ಸ್ಟ್ರೈಕ್ಗಲ್ಲ. ಯಾವೊಂದು ಪುಲ್ವಾಮಾದಲ್ಲಿ ಹಲವಾರು ಅಮಾಯಕ ಸೈನಿಕರ ಬಲಿಯಾಗಿದೆ. ನಾನು ಯಾವೊಂದು ಕರ್ನಾಟಕ ರಾಜ್ಯದ ಒಬ್ಬ ಮಳವಳ್ಳಿಯ ಮಡಿವಾಳ ಸಮಾಜಕ್ಕೆ ಸೇರಿರ್ತಕ್ಕಂಥ ಒಂದು ಬಡ ಕುಟುಂಬದ ಆ ಒಂದು ಸೈನಿಕನ ಹತ್ಯೆ ಏನಾಯಿತು, ಆ ಕುಟುಂಬದ ಅಂತ್ಯಕ್ರಿಯೆಯಲ್ಲಿ ನಾನು ಭಾಗವಹಿಸಲಿಕ್ಕೆ ಸೈನಿಕನಿಗೆ ಗೌರವವನ್ನು ಸಲ್ಲಿಸಲಿಕ್ಕೆ ಹೋದಾಗ ಆ ಒಂದು ಹಿಂದುಳಿದ ವರ್ಗದ ಸಮಾಜದ ಆ ತಂದೆ ತಾಯಿಗಳ ನೋವು, ಹದಿನೆಂಟು ಹತ್ತೊಂಬತ್ತು ವರ್ಷದ ಆ ಸೈನಿಕನ ಹೆಂಡತಿ ಧರ್ಮಪತ್ನಿ ವಿಧವೆಯಾಗಿ ಆ ವಿಧವೆಯ ಕಣ್ಣಲ್ಲಿ ಬರ್ತಾ ಇದ್ದಂತ ನೋವೇನಿದೆ, ಆ ಕಣ್ಣೀರನ್ನ ನೋಡಿ ನಾವು ಕಣ್ಣಲ್ಲಿ ನೀರು ಹಾಕಿದ್ದೇವೆ ಹೊರತು ಪಾಕಿಸ್ತಾನಕ್ಕೆ ಇವರು ಏರ್ ಸ್ಟ್ರೈಕ್ ಮಾಡಿದ್ದಾರೆ ಅಂತೇಳಿ ಕಣ್ಣಲ್ಲಿ ನೀರು ಹಾಕಿದ್ದಲ್ಲ. ಇದನ್ನ ನರೇಂದ್ರ ಮೋದಿ ಅವರು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಯಾವ ನರೇಂದ್ರ ಮೋದಿ ಅವರು ನಾವೇನು ಉಡುಗೊರೆ ತಗೊಂಡು ಪಾಕಿಸ್ತಾನಕ್ಕೆ ನಾವ್ಯಾರು ಹೋಗ್ಲಿಲ್ಲ ಅಲ್ಲಿ ನವಾಜ್ ಶರೀಫ್ಗೆ ಸೀರೆ ಕೊಡ್ಲಿಕ್ಕೆ ಅವ್ರ ಕುಟುಂಬಕ್ಕೆ. ಇದೇ ನರೇಂದ್ರ ಮೋದಿ ಅವರು ಉಡುಗೊರೆ ತಗೊಂಡು ಪಾಕಿಸ್ತಾನಕ್ಕೆ ಹೋದವರು ನರೇಂದ್ರ ಮೋದಿ ಅವರು. ಈ ದೇಶದ ರಕ್ಷಣೆಯನ್ನ ಮಾಡ್ತಕ್ಕಂಥದ್ದು, ಈ ದೇಶದ ಭಕ್ತಿಯನ್ನ ಯಾವ ರೀತಿ ತೋರಿಸಬೇಕು ಅಂತಕ್ಕಂಥದ್ದು ನರೇಂದ್ರ ಮೋದಿ ಅವರಿಂದ ಬಿಜೆಪಿಯಿಂದ ನಾವು ಕಲಿಬೇಕಾಗಿಲ್ಲ. ಮತ್ತು ಅವರು ಇನ್ನೊಂದು ಮಾತು ಹೇಳಿದ್ದಾರೆ, ಈ ನಾಡಿನಲ್ಲೇ ಕರ್ನಾಟಕ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದು ವರ್ಷದಲ್ಲಿ ಇನ್ನೂ ಸಾಲ ಮನ್ನಾ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ಈ ರಾಜ್ಯದಲ್ಲಿ ಕಳೆದ ಒಂಬತ್ತುವರೆ ಹತ್ತು ತಿಂಗಳಲ್ಲಿ ನಮ್ಮ ಮೈತ್ರಿ ಸರ್ಕಾರದಲ್ಲಿ, ಕಾಂಗ್ರೆಸ್ನ ಮತ್ತು ಜೆ ಡಿ ಎಸ್ ಪಕ್ಷದ ಮೈತ್ರಿ ಸರ್ಕಾರದಲ್ಲಿ ಸುಮಾರು ಹದಿನೈದು ಲಕ್ಷದ ಐ ಐವತ್ತೆಂಟು ಸಾವಿರ ರೈತ ಕುಟುಂಬಗಳಿಗೆ ಈಗಾಗಲೇ ಹಣವನ್ನು ತಲುಪಿಸಿದ್ದೇವೆ. ಇದನ್ನ ನರೇಂದ್ರ ಮೋದಿ ಅವರು ನಿಮ್ಮ ಮುಂದೆ ಸುಳ್ಳು ಹೇಳ್ತಕ್ಕಂಥದ್ದೇನಿದೆ, ಬಹುಶಃ ಈ ದೇಶದಲ್ಲಿ ಮಹಾನ್ ಸುಳ್ಳುಗಾರ ಅಂತಕ್ಕಂಥವರಿದ್ರೆ ಈ ದೇಶದ ಪ್ರಧಾನಮಂತ್ರಿ ಅಂತಕ್ಕಂಥದ್ದನ್ನ ತಾವು ಅರ್ಥಕೋಬೇಕಾಗ್ತದೆ. ಇವತ್ತು ನರೇಂದ್ರ ಮೋದಿ ಅವರು ಯಾವೊಂದು ಸುಳ್ಳನ್ನ ಹೇಳಿದ್ದಾರೆ, ಕರ್ನಾಟಕದಲ್ಲಿ ನಾವು ರೈತರ ಸಾಲ ಮನ್ನಾವನ್ನ ಆಗಸ್ಟ್ ತಿಂಗಳಿಂದ ಏನು ಪ್ರಾರಂಭ ಮಾಡಿದ್ದೇವೆ, ಇದೇ ನರೇಂದ್ರ ಮೋದಿ ಅವರು ಎರಡು ಸಾವಿರ ರೂಪಾಯಿಗಳನ್ನ ಮೊದಲನೇ ಹಂತದಲ್ಲಿ ಡಿ ಬಿ ಟಿ ಸ್ಕೀಮ್ನಲ್ಲಿ ರೈತರಿಗೆ ಕೊಡ್ತೀವಿ ಅಂತ ಇತ್ತೀಚೆಗೆ ಏನು ಹೇಳಿದ್ರು. ನಾಲ್ಕೂವರೆ ವರ್ಷ ಸರ್ಕಾರವನ್ನು ನಡೆಸಿದಾಗ ನರೇಂದ್ರ ಮೋದಿ ಅವರು ಎಂದೂ ರೈತರ ಬಗ್ಗೆ ಮಾತನಾಡಲಿಲ್ಲ. ಪಕ್ಕದ ತಮಿಳುನಾಡಿನ ಸಾವಿರಾರು ರೈತರು ದೆಹಲಿಯಲ್ಲಿ ಸುಮಾರು ಐದಾರು ತಿಂಗಳುಗಳ ಕಾಲ ಬೆತ್ತಲೆ ಮೆರವಣಿಗೆ ಮಾಡಿದ್ರು, ಅರೆಬೆತ್ತಲೆ ಮೆರವಣಿಗೆ. ನರೇಂದ್ರ ಮೋದಿ ಅವರು ಸೌಜನ್ಯಕ್ಕಾದರೂ ಒಬ್ಬ ರೈತರನ್ನ ಕರೆದು ರೈತನಿಗೆ ಗೌರವ ಕೊಟ್ಟು ಅವನ ಕಷ್ಟ ಏನು ಎಂದೂ ಅವರು ಕೇಳಲಿಲ್ಲ. ಚುನಾವಣೆಗೆ ಬರ್ತಕ್ಕಂಥ ಈ ಸಮೀಪ ಏನು ಬಂತು, ಇವತ್ತು ಆರು ಸಾವಿರ ರೂಪಾಯಿಗಳನ್ನು ಕೊಡ್ತೀವಿ ಅಂತ ಹೇಳಿ ನರೇಂದ್ರ ಮೋದಿ ಅವರೇನು ಘೋಷಣೆ ಮಾಡಿದ್ದಾರೆ, ಆ ಮೊದಲನೇ ಹಂತದಲ್ಲಿ ಎರಡು ಸಾವಿರ ರೂಪಾಯಿಗಳ ಘೋಷಣೆಯನ್ನು ಮಾಡಿದ್ದಾರೆ. ಕರ್ನಾಟಕದಿಂದ ನಾವೀಗಾಗಲೇ ರಾಜ್ಯ ಸರ್ಕಾರ ಸುಮಾರು ಹದಿನೈದು ಲಕ್ಷ ರೈತರುಗಳ ವಿವರಣೆಯನ್ನ ಆ ಎರಡು ಸಾವಿರ ರೂಪಾಯಿಗಳು ನಮ್ಮ ರೈತರಿಗೆ ದೊರಕಲಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೇವೆ. ಆದರೆ ನರೇಂದ್ರ ಮೋದಿ ಅವರು ಭಾಷಣ ಮಾಡೋದು, ಕರ್ನಾಟಕ ರಾಜ್ಯ ಸರ್ಕಾರ ನಾವು ರೈತರಿಗೆ ಎರಡು ಸಾವಿರ ರೂಪಾಯಿನ ಕೊಡ್ಲಿಕ್ಕೆ ಮಾಹಿತಿ ಕೊಡ್ಲಿಲ್ಲ ಅಂತ ಹೇಳಿದ್ದಾರೆ. ಆದರೆ ನಿಮ್ಮಗಳ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ, ನರೇಂದ್ರ ಮೋದಿ ಅವರಿಗೆ ನಾವು ಕಳಿಸಿರ್ತಕ್ಕಂಥ ಮಾಹಿತಿ ಅವರ ಕಿಸಾನ್ ಸಮ್ಮಾನ್ ಯಾವೊಂದು ಅಪ್ಲೋಡ್ ಅನ್ನ ಇಟ್ಕೊಂಡಿದ್ದಾರೆ, ನಾವು ಏನು ಅಪ್ಲೋಡ್ ಮಾಡಿದ್ದೇವೆ ವೆಬ್ಸೈಟ್ಗೆ, ಕೇವಲ ಹದಿನೇಳು ರೈತರನ್ನ ಕರ್ನಾಟಕ ರಾಜ್ಯದಲ್ಲಿ ಗುರುತಿಸಿ ಕೇವಲ ಆರು ಜನಕ್ಕೆ ಮಾತ್ರ ಎರಡು ಸಾವಿರ ರೂಪಾಯಿಗಳನ್ನು ಕರ್ನಾಟಕದ ಜನತೆಗೆ ಕೊಟ್ಟಿರ್ತಕ್ಕಂಥ ಈ ನರೇಂದ್ರ ಮೋದಿ ನಮ್ಮ ರೈತರಿಗೆ ಅವಮಾನ ಮಾಡಿದ್ದಾರೆ, ಕರ್ನಾಟಕ ರಾಜ್ಯದ ರೈತರಿಗೆ ಅವಮಾನ ಮಾಡಿದ್ದಾರೆ. ಇಲ್ಲಿ ಬಂದು ಭದ್ರಾ ಜಲಾಶಯದ ಬಗ್ಗೆ ಮಾತನಾಡ್ತಾರೆ, ಅಪ್ಪರ್ ಭದ್ರಾ ಕೆಲಸ ನಿಂತೋಗಿದೆ ಅಂತೇಳಿ. ಯಾವುದೇ ಕಾರ್ಯಕ್ರಮಗಳನ್ನು ನಾವು ನಿಲ್ಲಿಸಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಐದು ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರವನ್ನ ನಡೆಸಬೇಕಾದ್ರೆ ಯಾವ ನೀರಾವರಿ ಯೋಜನೆಗಳಿಗೆ ವೇಗವನ್ನು ಕೊಟ್ಟಿದ್ದಾರೆ. ಇವತ್ತು ನೀರಾವರಿ ಸಚಿವರಾಗಿ ಶಿವಕುಮಾರ್ ಅವರಿದ್ದಾರೆ. ಈ ವರ್ಷ ಹದಿನೇಳು ಸಾವಿರ ಕೋಟಿ ರೂಪಾಯಿಗಳನ್ನ ನೀರಾವರಿ ಯೋಜನೆಗಳಿಗೆ ಕರ್ನಾಟಕದಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ಈ ಮೈತ್ರಿ ಸರ್ಕಾರದ ದಾಖಲೆ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಯಾವ ಮಹದಾಯಿ ಯೋಜನೆಗೆ ಅವರು ಇಲ್ಲಿ ಅವರಿಗೆ ಪರಿಹಾರ ಕೊಡಲಿಲ್ಲ. ಮಹದಾಯಿ ಯೋಜನೆಯ ನೀರಿನ ಹಂಚಿಕೆಯ ತೀರ್ಪು ಬಂದ ನಂತರ ಗೆಜೆಟ್ ನೋಟಿಫಿಕೇಶನ್ ಮಾಡಿ ಅಂತ ಹೇಳಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ಮನವಿ ಮಾಡಿದ್ದೇವೆ, ಗಡ್ಕರಿ ಅವರಿಗೆ ಮನವಿ ಮಾಡಿದ್ದೇವೆ. ಆದರೆ ಇಲ್ಲಿ ಅವರಿಗೆ ಆ ನೋಟಿಫಿಕೇಶನ್ ಮಾಡದೆ ನಮ್ಮನ್ನ ಕೈ ಕಟ್ಟಾಕಿದ್ದಾರೆ, ಕೆಲಸವನ್ನು ಮಾಡದೇ ಇರತಕ್ಕಂಥದ್ದಕ್ಕೆ. ಇವತ್ತು ಅಬ್ಬರ್ ಪ್ರಾಡಕ್ಟ್ ಪ್ರಾಜೆಕ್ಟ್ ಏನಿದೆ, ಈ ಒಂದು ಪ್ರಾಜೆಕ್ಟ್ ಆಗಲೇಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರ ಕಾಲದಲ್ಲಿ ಕೆಲಸಗಳೇನಾಗಿದ್ದಾವೆ, ಇವತ್ತು ವೇಗದಲ್ಲಿ ಕೆಲಸಗಳಿಗೇನು ಚಾಲನೆ ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಹನ್ನೆರಡು ವರ್ಷಗಳ ಹಿಂದೆ ನಾನು ಸಮ್ಮಿಶ್ರ ಸರ್ಕಾರವನ್ನು ನಡೆಸಬೇಕಾದ್ರೆ ಪ್ರಾರಂಭಿಕವಾಗಿ ಒಪ್ಪಿಗೆಯನ್ನ ಅವತ್ತು ಕೊಟ್ಟಂಥದ್ದು chitradurga ಜಿಲ್ಲೆಯಲ್ಲಿ ಸುಮಾರು ಒಂದೂವರೆ ಲಕ್ಷ ಹೆಕ್ಟರ್ ಭೂಮಿ ಇವತ್ತು ನೀರಾವರಿಯನ್ನು ಕೊಡಬೇಕು. ಈ ಭಾಗದಲ್ಲಿ ದ್ರಾಕ್ಷಿಯನ್ನು ಬೆಳೀತಕ್ಕಂಥ, ತೆಂಗಿನ ಮರಗಳು, ರೇಷ್ಮೆಯನ್ನು ಬೆಳೀತಕ್ಕಂಥ ರೈತರಿಗೆ ಅನುಕೂಲಗಳಾಗಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಏನು ಚಾಲನೆ ಕೊಟ್ಟಿದ್ದೇವೆ. ಇದು ಬಿಜೆಪಿಯವರು ಕೊಟ್ಟ ಕಾರ್ಯಕ್ರಮ ಅಲ್ಲ. ಇವತ್ತು ಬಿಜೆಪಿಯ ಪ್ರಧಾನಮಂತ್ರಿಗಳು ಕಮಿಷನ್ ಬಗ್ಗೆ ಚರ್ಚೆ ಮಾಡ್ತಾರೆ. ನರೇಂದ್ರ ಮೋದಿ ಅವರಿಗೆ ನೆನಪಿಸ್ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಬಯಸ್ತೇನೆ, ಯಾವ ಬಿಜೆಪಿಯ ಸರ್ಕಾರ ಯಡಿಯೂರಪ್ಪನವರ ಕಾಲದಲ್ಲಿ ಅಧಿಕಾರದಲ್ಲಿದ್ದರು, ಈ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ನ ಒಂದು ಯೋಜನೆಗೆ ಅವತ್ತು ಒಬ್ಬ ಗುತ್ತಿಗೆದಾರನಿಗೆ ಐನೂರು ಕೋಟಿಗೆ ಯಾವ ಒಂದು ಟೆಂಡರ್ ನೋಟಿಫಿಕೇಶನ್ ಮಾಡಿತ್ತು, ಅದನ್ನ ದ್ವಿಗುಣಗೊಳಿಸಿ ಒಂಬೈನೂರು ಕೋಟಿಗೆ ಅದನ್ನ ಏರಿಕೆ ಮಾಡಿ ಅವರಿಗೆ ಅಡ್ವಾನ್ಸ್ ಹಣ ಕೊಟ್ಟು ಅವರಿಂದ ಚೆಕ್ ಮುಖಾಂತರ ಯಡಿಯೂರಪ್ಪನವರು ಹಣವನ್ನು ಪಡೆದಿರ್ತಕ್ಕಂಥ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದೇವೆ. ರೈತರ ನೀರಾವರಿಯ ಯೋಜನೆಯ ಹೆಸರಿನಲ್ಲಿ ಹಣವನ್ನು ಲೂಟಿ ಮಾಡಿರ್ತಕ್ಕಂಥದ್ದು ಬಿಜೆಪಿಯ ನಾಯಕರು. ಇವತ್ತು ಯಡಿಯೂರಪ್ಪ ಇವರಿಗೆ, ನರೇಂದ್ರ ಮೋದಿ ಅವರಿಗೆ ಮಾಹಿತಿ ಇಲ್ಲದೆ ಇದ್ರೆ ಇವತ್ತು ಯಾರ್ಯಾರಿಗೆ ಅವರು ಕಳಿಸ್ಕೊಟ್ಟಿದ್ದಾರೆ.
ಕೇಂದ್ರದ ಬಿಜೆಪಿಯ ನಾಯಕರುಗಳಿಗೆ ಚೆಕ್ ಮುಖಾಂತರ ಕೊಟ್ಟಿರ್ತಕ್ಕಂಥ ಇವತ್ತು ದಾಖಲೆಗಳು ಬೇಕಾದರೆ ಕಳಿಸ್ಕೊಡ್ಲಿಕ್ಕೆ ಸಿದ್ಧ ಇದ್ದೇನೆ. ಯಾವ ರೀತಿಯಲ್ಲಿ ಇವರು ಈ ದೇಶದಲ್ಲಿ ಕರಪ್ಷನ್ ಫ್ರೀ ಕಂಟ್ರಿಯನ್ನು ಮಾಡ್ತೀನಿ ಅಂತ ಹೇಳಿ ಮೊನ್ನೆ ಅವರೇನು ಘೋಷಣೆ ಮಾಡಿದ್ದಾರೆ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಬೇಕಾದ್ರೆ, ಇವತ್ತು ಅವರು ಹೊಂದಾಣಿಕೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ಪಕ್ಕದ ತಮಿಳುನಾಡಿನಲ್ಲಿ ಯಾವ ಒಂದು ಎ ಡಿ ಎಂ ಕೆ ಪಕ್ಷದ ಮುಖ್ಯಮಂತ್ರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ಹೇಳಿ ಜೈಲಿಗೆ ಹೋದಂತ ಘಟನೆ ಏನಿದೆ, ಅಂತ ಪಕ್ಷದ ಜೊತೆ ಈ ಲೋಕಸಭಾ ಚುನಾವಣೆಯಲ್ಲಿ ಹೊಂದಾಣಿಕೆಯನ್ನ ಮಾಡಿ ನರೇಂದ್ರ ಮೋದಿಯವರು ಈ ದೇಶದ ಭ್ರಷ್ಟ ವ್ಯವಸ್ಥೆಯನ್ನ ತೊಲಗಿಸ್ತೀನಿ ಅಂತಕ್ಕಂಥ ಮಾತನ್ನೇನು ಹೇಳ್ತಾ ಇದ್ದಾರೆ. ಇವತ್ತು ಎ ಡಿ ಎಂ ಜೊತೆ ಸಂಬಂಧವನ್ನ ಬೆಳೆಸಿ ನರೇಂದ್ರ ಮೋದಿ ಅವರಿಗೆ ಯಾವ ನೈತಿಕತೆ ಇದೆ ಈ ಭ್ರಷ್ಟಾಚಾರದ ಬಗ್ಗೆ ಚರ್ಚೆಯನ್ನ ಮಾಡಲಿಕ್ಕೆ ತಾವು ಯೋಚನೆಯನ್ನ ಮಾಡಬೇಕು. ಇವತ್ತು ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಒಂದೇ ಯೋಜನೆ ಅಲ್ಲ ಈ ಮೈತ್ರಿ ಸರ್ಕಾರದಲ್ಲಿ. ಇವತ್ತು ಯಾವೊಂದು ಡ್ರಿಪ್ ಇರಿಗೇಷನ್ ಮುಖಾಂತರ ಇಸ್ರೇಲ್ನ ಪದ್ಧತಿಯ ಕಾರ್ಯಕ್ರಮಗಳನ್ನ ಈ ನಾಡಿನಲ್ಲಿ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಸರ್ಕಾರದಲ್ಲಿ ಹೊರಟಿದ್ದೇವೆ. ನೂರಕ್ಕೆ ನೂರು ಸಬ್ಸಿಡಿಯನ್ನ ನಿಮ್ಮ ದ್ರಾಕ್ಷಿ ತೋಟಗಳಿಗೆ, ದಾಳಿಂಬೆ ತೋಟಗಳಲ್ಲಿ ತಾವು ಏನು ಬೆಳೆಯನ್ನು ಬೆಳೀತಾ ಇದ್ದೀರಿ, ಡ್ರಿಪ್ ಇರಿಗೇಷನ್ ಸ್ಕೀಮ್ ಅನ್ನು ತರಬೇಕು ಅಂತದ್ದು ನೂರಕ್ಕೆ ನೂರು ಸಬ್ಸಿಡಿಯನ್ನ ರಾಜ್ಯ ಸರ್ಕಾರವೇ ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆಯನ್ನು ಕೊಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಅದೇ ರೀತಿ ನೀವು ಬೆಳೆಯನ್ನು ಬೆಳೆಯತಕ್ಕಂಥ ಪ್ರಾರಂಭಿಕ ಹಂತದಲ್ಲಿ ಹಣದ ಕೊರತೆಯಿಂದ ನಿಮ್ಮ ಕುಟುಂಬದ ಹೆಣ್ಣು ಮಕ್ಕಳ ಒಡವೆಯನ್ನು ತೆಗೆದುಕೊಂಡೋಗಿ ಖಾಸಗಿಯವರಿಗೆ ಹೆಚ್ಚಿನ ಬಡ್ಡಿಯನ್ನು ತೆಗೆದುಕೊಂಡು ಸಾಲಕ್ಕೆ ಇಡ್ತೀರಿ ದುಡ್ಡನ್ನು, ಒಡವೆಗಳನ್ನು. ಆ ಒಡವೆಯನ್ನು ನೀವು ಬೆಳೆ ನಷ್ಟ ಆದರೆ ವಾಪಸ್ ಪಡಲಿಕ್ಕಾಗೋದಿಲ್ಲ, ನಿಮ್ಮ ಗಮನಕ್ಕೆ ಬರದೆ ಅದನ್ನು ಹರಾಜು ಹಾಕ್ತಾರೆ. ಇದಾಗಬಾರದು ಅಂತೇಳಿ ಸರ್ಕಾರದಲ್ಲಿ ಗೃಹಲಕ್ಷ್ಮಿ ಬೆಳೆ ಸಾಲ ಅಂತಕ್ಕಂಥ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿ ಬಡ್ಡಿಯನ್ನು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದಿಂದ ನಿಮ್ಮಗಳಿಗೆ ಕೊಡ್ತಕ್ಕಂಥ ಮತ್ತು ನೀವು ಬೆಳೆದಂಥ ಬೆಳೆಯನ್ನ ಸಾಗಾಣಿಕೆ ಮಾಡಲು ಸರ್ಕಾರವೇ ಇವತ್ತು ಸಾಗಾಣಿಕಾ ವೆಚ್ಚವನ್ನು ಕೊಡ್ತಕ್ಕಂಥದ್ದು, ಗೋಡನ್ನಲ್ಲಿ ಇಡ್ಲಿಕ್ಕೆ ಗೋಡನ್ ಬಾಡಿಗೆಯನ್ನು ಕೊಡ್ತಕ್ಕಂಥದ್ದು, ಹೀಗೆ ಹಲವಾರು ರೀತಿಯ ಕಾರ್ಯಕ್ರಮಗಳಿಗೆ ಈ ಸರ್ಕಾರದಲ್ಲಿ ನಾವೇನು ತೀರ್ಮಾನ ಮಾಡಿದ್ದೇವೆ. ಚಿತ್ರದುರ್ಗಕ್ಕೆ ಇವತ್ತು ನೀರಿನ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಗಮನದಲ್ಲೇನಿದೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಚಿತ್ರದುರ್ಗದ ನೀರಿನ ಕೊರತೆಯನ್ನ ಇವತ್ತು ಸಂಪೂರ್ಣವಾಗಿ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಸರ್ಕಾರದಲ್ಲಿ ನಾವೆಲ್ಲರೂ ಕೈ ಜೋಡಿಸಿ ಈ ಜಿಲ್ಲೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ನಿಮ್ಮ ಜೊತೆಯಲ್ಲಿ ನಿಲ್ತೇವೆ ಅಂತಕ್ಕಂಥ ಮಾತನ್ನ ನಿಮ್ಮ ಗಮನಕ್ಕೆ ತರ್ತಾ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಈ ದೇಶಕ್ಕೆ ಭದ್ರತೆಯನ್ನು ಕೊಡ್ತಕ್ಕಂಥ ಶಕ್ತಿ ನರೇಂದ್ರ ಮೋದಿ ಅವರಿಗಿಲ್ಲ. ಇವತ್ತು ದೇ ಈ ದೇಶವನ್ನು ಆಳದಂತ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕಾಲದಲ್ಲಿ ಇವತ್ತು ಯುದ್ಧಗಳು ನಡೆದಾಗ ಈ ದೇಶದ ರಕ್ಷಣೆಯನ್ನು ಮಾಡಲಿಲ್ವೇ? ನರೇಂದ್ರ ಮೋದಿ ಅವರು ಒಬ್ಬರೇ ಮಾಡಿದ್ದ? ಇವರನ್ನು ನೀವು ಯೋಚನೆ ಮಾಡಬೇಕಾಗ್ತದೆ. ಇವತ್ತು ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಮೈತ್ರಿ ಸರ್ಕಾರ ಕರ್ನಾಟಕದಲ್ಲಿ ರಚನೆ ಏನಾಗಿದೆ, ಇಲ್ಲಿಂದ ನರೇಂದ್ರ ಮೋದಿ ಅವರ ಪತನವನ್ನು ಪ್ರಾರಂಭ ಆಗಿರ್ತಕ್ಕಂಥದ್ದನ್ನ ಉಪಚುನಾವಣೆಗಳು ಹಾಗೂ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಸಂಪೂರ್ಣ ಬಹುಮತದಲ್ಲಿ ಇವತ್ತೇನು ಅಧಿಕಾರಕ್ಕೆ ಬಂದಿದ್ದಾರೆ. ರೈತರ ಪರವಾದಂಥ ಕಾರ್ಯಕ್ರಮಗಳಿಗೆ ಇವತ್ತು ರಾಹುಲ್ ಗಾಂಧಿ ಅವರ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳು, ಬಡವರ ಬಗ್ಗೆ ಇರ್ತಕ್ಕಂಥ ಅವರ ಯೋಜನೆಗಳು, ಇದೆಲ್ಲ ತಾವು ಗಮನಿಸಬೇಕಾಗ್ತದೆ. ಇವತ್ತು ಯಾವೊಂದು ಬಡತನದಲ್ಲಿರ್ತಕ್ಕಂಥ ಇವತ್ತು ಕುಟುಂಬಗಳಿಗೆ ವರ್ಷಕ್ಕೆ ಕನಿಷ್ಠ ಎಪ್ಪತ್ತೆರಡು ಸಾವಿರ ರೂಪಾಯಿಗಳ ಆದಾಯವನ್ನ ಪ್ರತಿ ಬಡ ಕುಟುಂಬಗಳಿಗೆ ಕೊಡಬೇಕು ಅಂತ ಹೇಳಿ ಇಪ್ಪತ್ತೈದು ಕುಟುಂಬಗಳಿಗೆ ಕೊಡ್ತಕ್ಕಂಥ ಒಂದು ನಿರ್ಧಾರವನ್ನು ರಾಹುಲ್ ಗಾಂಧಿ ಅವರು ಪ್ರಕಟ ಮಾಡಿದ್ದಾರೆ. ಅದು ಅವರಲ್ಲಿರ್ತಕ್ಕಂಥ ಬಡವರ ಬಗ್ಗೆ ಇರ್ತಕ್ಕಂಥ ಅವರ ಕಮಿಟ್ಮೆಂಟ್ ಏನಿದೆ ಈ ನಾಡಿನ ಜನತೆ ಅರ್ಥ ಮಾಡ್ಕೋಬೇಕಾಗ್ತದೆ. ಈ ದೇಶದಲ್ಲಿ ನರೇಗಾ ಸ್ಕೀಮ್ನ ತಂದಂಥದ್ದು ರಾಹುಲ್ ಗಾಂಧಿ ಅವರ ಚಿಂತನೆಯಿಂದ ಬಂದಂಥ ಕಾರ್ಯಕ್ರಮ. ಅದರಿಂದ ನಾನು ಹೆಚ್ಚಿನ ರೀತಿಯಲ್ಲಿ ನಿಮಗೆ ಸಮಯವನ್ನು ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ಇನ್ನೂ ಹಲವಾರು ನಾಯಕರು ಮಾತನಾಡೋರಿದ್ದಾರೆ. ಇವತ್ತು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡೋದು, ಈ ಸರ್ಕಾರ ಸುಭದ್ರವಾಗಿ ಮುಂದಿನ ದಿನಗಳಲ್ಲಿ ನಡೆಯತಕ್ಕಂಥದ್ದಕ್ಕೆ, ಈ ಸರ್ಕಾರದ ಮುಖಾಂತರ ಈ ನಾಡಿನ ಜನರ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥದ್ದಕ್ಕೆ ತಮ್ಮಗಳ ಆಶೀರ್ವಾದ ಕಾಂಗ್ರೆಸ್ನ ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿಗಳನ್ನು ತಾವು ಆಯ್ಕೆ ಮಾಡೋದ್ರ ಮುಖಾಂತರ ಈ ಒಂದು ಕ್ಷೇತ್ರದಲ್ಲಿ, chitradurga ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ನಿಂತಿದ್ದಾರೆ. ಅವರ ಗುರುತು ಹಸ್ತದ ಗುರುತು, ಹಸ್ತದ ಗುರುತಿಗೆ ತಾವು ಮತವನ್ನು ನೀಡತಕ್ಕಂಥದ್ರ ಮುಖಾಂತರ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರು ಒಂದು ಕುಟುಂಬದ ಅಣ್ಣ ತಮ್ಮದ ತಮ್ಮಂದಿರ ರೀತಿಯಲ್ಲಿ ಈ ಚುನಾವಣೆಯಲ್ಲಿ ದಾಖಲೆಯ ದಾಖಲೆಯ ಬಹುಮತದಲ್ಲಿ ಆಯ್ಕೆಯನ್ನು ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ದೇವರಾಜ ಅರಸು ಆದ ನಂತರ ಈ ರಾಜ್ಯದಲ್ಲಿ ಐದು ವರ್ಷಗಳ ಕಾಲ.